ಚಿತ್ರದುರ್ಗದ ಜಗದ್ಗುರು ಮುರುಘರಾಜೇಂದ್ರ ಬೃಹನ್ಮಠದ ಬಸವೇಶ್ವರ ಮಂಟಪದಲ್ಲಿ ನಿನ್ನೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ದುರ್ಗದ ಸಿರಿ ಕಲಾಸಂಘ ಮತ್ತು ಹಂಸಜ್ಯೋತಿ ಟ್ರಸ್ಟ್ ಸಹಯೋಗದಲ್ಲಿ ಕವಿ, ಸಾಹಿತಿ, ನಾಟಕಕಾರ ದಿವಂಗತ ಡಾ. ಎಚ್.ಎಸ್.ವೆಂಕಟೇಶಮೂರ್ತಿ ಅವರಿಗೆ ಗೌರವ ನುಡಿನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಗದ್ಗುರು ಮುರುಘರಾಜೇಂದ್ರ ಬೃಹನ್ಮಠದ ಆಡಳಿತ ಮಂಡಳಿ ಸದಸ್ಯ ಡಾ. ಬಸವಕುಮಾರ್ ಸ್ವಾಮೀಜಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಡಾ. ಬಿಎಂ ಗುರುನಾಥ್ ಸೇರಿದಂತೆ ಹಲವು ಹಿರಿಯ ಸಾಹಿತಿಗಳು ಹಾಗೂ ರಂಗಕರ್ಮಿಗಳು ಉಪಸ್ಥಿತರಿದ್ದರು. ಗಾಯಕಿ ಸಂಗೀತಾ ಕಟ್ಟಿ ಎಚ್ಎಸ್ವಿ ಅವರು ರಚಿಸಿರುವ ಹಲವು ಗೀತೆಗಳನ್ನು ಹಾಡುವ ಮೂಲಕ ನಮನ ಸಲ್ಲಿಸಿದರು.
ಬೃಂದಾವನದಲ್ಲಿ ಒಂದಿರುಳು ಮುಗಿಲನು ಮೋಡವು ಮುಸುಕಿರಲು ತಣ್ಣಗೆ ಬೀಸಲು ಚಳಿ ಮಗ ಗಮರೆ ಸರೆ ಸಾ ರೇ ಗಮ ಪ ಗ ಮ ಗ ರೇ ಸ ರೇ ಮ ದೀಪದೋಡಲಿ ಬಂದ.
ಮುರುಘರಾಜೇಂದ್ರ ಬೃಹನ್ಮಠದ ಆಡಳಿತ ಮಂಡಳಿ ಸದಸ್ಯ ಡಾ. ಬಸವಕುಮಾರ್ ಸ್ವಾಮೀಜಿ, ಎಚ್ಎಸ್ವಿ ಅವರ ಕಾವ್ಯಗಳಲ್ಲಿ ಮುಗ್ಧತೆ, ಪ್ರೀತಿ ಹಾಗೂ ತಾಯ್ತನದ ಭಾವನೆಯ ಎಳೆಗಳಿವೆ ಎಂದರು.
ಏನು ಬೇಡ ಸ್ವಾಮೀಜಿ, ಸರಳವಾಗಿರೋದೇ ಸುಂದರವಾಗಿರುತ್ತೆ, ನನಗಿಷ್ಟು ಸಾಕು ಅಂತಂದರು.
ಹಿರಿಯ ರಂಗಕರ್ಮಿ ಶ್ರೀನಿವಾಸ್ ಜಿ ಕಪ್ಪಣ್ಣ, ಎಚ್ಎಸ್ವಿ ಅವರು ಆದರ್ಶ ಸಾಹಿತಿ, ನಾಡಿಗೆ ಜ್ಞಾನದ ಕಾಣಿಕೆ ಕೊಟ್ಟವರು ಎಂದು ಬಣ್ಣಿಸಿದರು.
ಸೀತಾರಾಮ್ ಯಾವಾಗಲೂ ಅದೇ ಅಪ್ಪನಿಗೆ ರಾಗದ ಬಗ್ಗೆ ಬಹಳ ಇಷ್ಟ, ಒಂದು ಪರ್ಟಿಕ್ಯುಲರ್ ರಾಗ ಬೇಕು, ಇದು ಬೇಕು, ಅದರೊಳಗೆ ಇದು ವಿಷಯ ಇರಬೇಕು ಅಂತಂದು ಅದು ಅದು ಅಂತ ಹೇಳಿ ಒಂದು ಗಂಟೆ ಟೈಮ್ನಲ್ಲಿ ಈ ಪದ್ಯವನ್ನು ಬರೆದುಕೊಟ್ಟು ಸೀತಾರಾಮ್ ಕೊಟ್ಟರು.
ಕವಿಯ ನುಡಿಗೆ
ಸಾಹಿತಿ ತಾರಿಣಿ ಶುಭದಾಯಿನಿ, ಯುವ ಸಾಹಿತಿಗಳಿಗೆ ಎಚ್ಎಸ್ವಿ ಅವರ ಪ್ರೋತ್ಸಾಹ ಅಪಾರವಾಗಿತ್ತು ಎಂದು ಸ್ಮರಿಸಿದರು.
ತುಂಬ ಆಭಾರಿಯಾಗಿದ್ದೇನೆ. ನನ್ನ ಪ್ರಾಯಶಃ ಚಿತ್ರದುರ್ಗದ ಒಂದು ಆಕಾಶವಾಣಿ ಸಂದರ್ಶನದಲ್ಲೂ ಕೂಡ HSV ನನಗೆ ಕಾವ್ಯಕ್ಕೆ ಒಂದು ಒಳಗಣ್ಣನ್ನು ನೀಡಿದ ಕವಿ ಅಂತ ಕೂಡ ನಾನು ಹೇಳಿದ್ದು ಈಗ ನೆನಪಾಗ್ತಾ ಇದೆ.
ದಾವಣಗೆರೆಯ ಸಾಹಿತಿ ಡಾಕ್ಟರ್ ಆನಂದ ಋಗ್ವೇದಿ, ಕನ್ನಡ ಸಾರಸ್ವತ ಲೋಕಕ್ಕೆ ಭಾವಗೀತೆಗಳನ್ನು ಕೊಟ್ಟ ಅದ್ಭುತ ಚೇತನ ಎಚ್ಎಸ್ವಿ ಅವರ ತಾತ್ವಿಕ ಚಿಂತನೆಗಳನ್ನು ಎಲ್ಲರೂ ರೂಢಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಗಂಧ ತೇದ ಹಾಗೆ ತಮ್ಮ ಬದುಕನ್ನು ತೇಯಬೇಕು ಮತ್ತು ಎಲ್ಲರಿಗೂ ಕೂಡ ಗಂಧವನ್ನು ಪಸರಿಸಬೇಕು ಅನ್ನುವಂಥ ಒಂದು ತಾತ್ವಿಕ ನಿಲುವು ಅವ್ರದ್ದಾಗಿತ್ತು. ಪ್ರಾಯಶಃ ನಾನು ಕೂಡ ಅವರ ಹಾಗೆ ಗಂಧದ ಹಾಗೆ ಬದುಕಿದರೆ ಸಾರ್ಥಕ ಆಗತ್ತೆ ಅಂತ ಅನ್ನುವಂಥ ಒಂದು ಭಾವ ನಮ್ಮಲ್ಲೆಲ್ಲರಲ್ಲಿ ಮೂಡುವ ಹಾಗೆ ಅವರು ಮಾಡಿ.